ಆದರೆ ನಿಮಗೆ ಸ್ಪಂದನೆ ಮಾಡುವಂತ ಜನ ಯಾರು ರೂಲಿಂಗ್ ಪಾರ್ಟಿ ಅವರು ಅಧಿವೇಶನ ನಡೆಸಬೇಕಾದ್ರೆ ಫಸ್ಟ್ ಅವರು ಸರಿಯಾಗಿ ನಡ್ಕೊಬೇಕು ಮಾಡಲ್ಲಾಗಬೇಕು ಆಡಳಿತ ಪಕ್ಷ ಮಾಡಲ್ಲಾಗಬೇಕು ಇವತ್ತು ಯಾವ ಮಾಡಲ್ಲಾಗಿದ್ದಾರೆ ನೋಡಿ ಒಬ್ಬ ಮಂತ್ರಿಗಳು ಮಂತ್ರಿಗಳು ಇಲ್ಲೇ ಇಲ್ಲ ಒಂದು ಫ್ರಂಟ್ ಬೆಂಚ್ ಯಾರು ಈಗ ಮುಖ್ಯಮಂತ್ರಿ ರಿಪ್ಲೈ ಮಾಡ್ತೀನಿ ಅಂತ ಏನ್ ಅರ್ಥ ಹಿಂಗ್ ನಡ್ಕೊಂಡು ನಾವು ಹತ್ತು ಗಂಟೆಗೆ ಹೇಳಿದ್ರೆ ನಾವು ಮುಕ್ಕಾಲ್ಗೆ ಬಂದ್ ಕೂತಿದಿರಿ ನಾವೆಲ್ಲ ದಯವಿಟ್ಟು ಬುದ್ಧಿ ಕಲೀಲಿ ಅವ್ರು ಒಂದ್ಸಾರಿ ಬುದ್ಧಿ ಕಲ್ಸಿ ನೋಡಿ ಬೇರೆ ಮಾತಾಡಿದ ಅವ್ರ ಬುದ್ಧಿ ಕಲಿಯಲ್ಲಾ ದಯವಿಟ್ಟು ಈಗ ಕೂತ್ಕೊಳ್ಳಿ ಅಧ್ಯಕ್ಷ ಹೋಮ್ ಮಿನಿಸ್ಟರ್ ಆಮೇಲೆ ಲಾ ಮಿನಿಸ್ಟರ್ ಇಬ್ರು ಕೌನ್ಸಿಲ್ ನ ಕ್ವಶನ್ ಎರಡು ಕ್ವಶನ್ ಮುಂದ್ಕೊಂಡ್ ಬರ್ತಾರೆ ನೋಡಿ ಬಂದಿದ್ದಾರೆ ಮಾಡಿ ಮೂರು ಜನವ್ರಿಗೆ ಅಧ್ಯಕ್ಷರೇ ಓದಿ ಯಾರ್ಯಾರು ಇರ್ಬೇಕು ಓದಿ ಹೆಸರೋದಿ ದಯವಿಟ್ಟು ಹೆಸರೋದಿ ಯಾರ್ಯಾರು ಇರಬೇಕು ದಯವಿಟ್ಟು ಈ ಸದನದಲ್ಲಿ ಯಾರ್ಯಾರು ಇರಬೇಕು ಹೆಸರು ಐತೆ ನಿಮ್ಮ ಹತ್ರ ದಯವಿಟ್ಟು ಓದಿ ಪ್ಲೀಸ್ ದಯವಿಟ್ಟು ಓದಿ ವಿಧಾನ ಪರಿಷತ್ ಬಿಟ್ಬಿಡಿ ಈಗ ವಿಪ ಅವ್ರೆ ಇಲ್ಲಿ ಬಂದು ಕತೆ ಹೇಳಿದ್ರೆ ಆಗುದಿಲ್ಲ ಅಲ್ಲಿ ಇಲ್ಲಿ ಬರುವವರು ಬರಬೇಕು ಹೈದರಲ್ಲಿ ಈಗ ಒಂಬತ್ತರ ಗಂಟೆ ನಾವು ಹತ್ತು ಗಂಟೆ ಯಾಕೆ ಇಡೋದಂತ ನಾನು ನಿಮ್ ಡೈರೆಕ್ಷನ್ ನಮ್ಮ ಸಭಾ ನಾಯಕರು ಡೈರೆಕ್ಷನ್ ವಿಪ್ ಇಶ್ಯೂ ನಾನು ಒನ್ ಅವರ್ ಮಾಡ್ತಾನೆ ಇದ್ದೀನಿ ಮಾದೇ ಅಪ್ಪ ಅವರು ಕೂಡ ಕೌನ್ಸಿಲ್ ನಾಗ ಇದೆ ನಾನು ಫೋನ್ ಮಾಡಿ ಕರೆಸ್ದ ಪಾಪ ಅವ್ರು ಬಂದಿದ್ದಾರೆ ನಮ್ಮ ರಾಜೀನಾಮೆ ಕಾರ್ಪೋರೇಷನ್ ಮಿನಿಸ್ಟರ್ ಇದಾರೆ ಬಂಗಾರಪ್ಪ ನಾಲ್ಕು ಜನ ಮಿನಿಸ್ಟ್ ಒಂದೇ ದಾರಿ ರಾಜೀನಾಮೆ ಕೊಟ್ಬಿಡು ಯಾರು ರಾಜೀನಾಮೆ ಕೊಟ್ಟು ಮಂತ್ರಿ ಆಗಿ ಬಂದ್ಬಿಡಿ ಇಲ್ಲಿ ಇಡೀ ಸಚಿವ ಸಂಪುಟ ರಾಜೀನಾಮೆ ಕೊಡೋದು ಅಧ್ಯಕ್ಷರೇ ಕಾಂಗ್ರೆಸ್ ಶಾಸಕರು ಕಳ್ಕೊಂಡಿದ್ದಾರೆ ಅಸಮ್ಲಿ ಕಳ್ಕೊಂಡಿದ್ದಾರೆ ಮತ್ತೆ ಸ್ಪೀಕರ್ ಮಾತಿಗೆ ಬೆಲೆ ಕೊಡದೇ ಇರುವಂತ ಸ್ಥಿತಿಗೆ ಬಂದಿದ್ದಾರೆ ಅಧ್ಯಕ್ಷರೇ ನಿಮಿಷ ಅರ್ಜನ್ ಮಾಡಿ ಅಧ್ಯಕ್ಷರೇ ಈಗ ಒಂದೂರ ಕೋಟಿಯಲ್ಲಿ ಹೆಚ್ಚಿನ ಹಣ ಸರಾಯಿ ಖರೀದಿಗೆ ಮಾಡಿದ್ದಾರೆ ಅಂತ ಹೇಳಿ ಇಡಿ ಅಧ್ಯಕ್ಷ ಆದ್ರೆ ಇಂಥ ಗಂಭೀರವಾದಂತ ಭ್ರಷ್ಟಾಚಾರ ಪ್ರಕಟದಲ್ಲಿ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳು ಅವ್ರ ನೈತಿಕ ಜವಾಬ್ದಾರಿ ಇದೆ ಅವರೇ ಇಲ್ಲಾರ್ದ ಹೆಂಗ್ ಸದನ್ ನಡೆಸ್ತೀರಿ ನೀವು ಇದು ಮಾನವೀಯ ಸಂದೇಶದ ಜನವಾಹಿನಿ